ನಮಸ್ಕಾರ ವೀಕ್ಷಕರಿಗೆ, N D plus ವಾರ್ತೆಗೆ ಸ್ವಾಗತ.
ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ರವರಿಂದ ರಾಷ್ಟ್ರಪತಿಗಳ ಪದಕ ಸ್ವೀಕರಿಸಿದ ಕಾರವಾರದ ಮನೋಜ್ ಬಾಡ್ಕರ್. ನವದೆಹಲಿಯ ಭಾರತ ಮಂಟಪದಲ್ಲಿ ನಡೆದ ಭವ್ಯವಾದ ಹೂಡಿಕೆ ಸಮಾರಂಭದಲ್ಲಿ ನಿವೃತ್ತ ಇನ್ಸ್ಪೆಕ್ಟರ್ ಜನರಲ್ ಮನೋಜ್ ಬಾಡ್ಕರ್ ಅವರಿಗೆ ಗೌರವಾನ್ವಿತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಜಿ ಅವರು ಫೆಬ್ರವರಿ ಇಪ್ಪತ್ತೈದರ ಮಂಗಳವಾರ ರಾಷ್ಟ್ರಪತಿಗಳ ಪದಕವನ್ನು ಪ್ರದಾನ ಮಾಡಿದರು. ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ಇಪ್ಪತ್ತಾರರಂದು ಮನೋಜ್ ಬಾಡ್ಕರ್ ಅವರು ಪಶ್ಚಿಮ ಪ್ರದೇಶದ ಭರತವ್ಯ ತಾಟರಕ್ಷಕ ಮುಖ್ಯಸ್ಥರಾಗಿದ್ದಾಗ ರಾಷ್ಟ್ರಪತಿ ಭವನದಿಂದ ಅಧ್ಯಕ್ಷರ ಪದಕವನ್ನು ಘೋಷಿಸಲಾಗಿತ್ತು. ಇನ್ಸ್ಪೆಕ್ಟರ್ ಜನರಲ್ ಮನೋಜ್ ಕಾರವಾರದವರಾಗಿದ್ದು, ಮೂವತ್ತೇಳು ವರ್ಷಗಳ ಕಾಲ ದೇಶಕ್ಕೆ ಅಮೋಘ ಸೇವೆ ಸಲ್ಲಿಸಿದ ನಂತರ ಕಾರವಾರದಲ್ಲಿ ನೆಲೆಸಿದ್ದಾರೆ. ಅವರು ಭಾರತದ ಗೌರವಾನ್ವಿತ ರಾಷ್ಟ್ರಪತಿಗಳಿಂದ ಎರಡು ಬಾರಿ ಪದಕವನ್ನು ಸ್ವೀಕರಿಸಿದರು.
इंस्पेक्टर जनरल मनोज वसंत बाडकर, सेवानिवृत्त, राष्ट्रपति तटरक्षक पदक, विशिष्ट सेवा। Inspector General.